ನನಗೆ ಒಂದು ಆಸೆ ಆಗ್ತಾ ಇದೆ. ಶಿವು ಸಿನಿಮಾ ನೋಡ್ಕೊಂಬಂದಿದ್ದಾರೆ, ನಾನು ನೋಡ್ಕೊಂಬಂದಿದ್ದೀನಿ, ಆದರೆ ಇವರು ಸಹ ನೋಡ್ಕೊಂಬಂದಿದ್ದಾರೆ Sukrutha ಅವರು. ಈಗ ಒಂದು ಡೈಲಾಗ್ ಹೊಡೀರಿ ಆ ಎಕ್ಸೈಟ್ಮೆಂಟಲ್ಲಿ. ಒಂದು ನಿಮ್ಮ ಡೈಲಾಗು, ಒಂದು ಸುದೀಪ್ ಸರ್ ಡೈಲಾಗು.
ನನ್ನ ಡೈಲಾಗ್ ನಂದೆಲ್ಲ ಹೆದ್ರ ಪುಕ್ಕಲಿ ಡೈಲಾಗ್. Max ಮಾತಾಡ್ತಿರ್ಬೇಕಾದ್ರೆ ಮ್ಯಾಕ್ಸಿಮಮ್ ಸೈಲೆನ್ಸ್ ಇರಬೇಕು sir dialogue.
Oh, once more, once more. ನಾನು ಕೇಳಿಸ್ಕೊಂಡೇ ಇಲ್ಲ, ನಂಗೇನೋ ಕೇಳಿಸ್ತಾನೆ ಇಲ್ಲ, ಕಿವಿ ಹೋಗ್ಬಿಟ್ಟಿದೆ. ಹಾಂ, ಸ್ಟಾರ್ಟ್. ನಾನು ಶಿವು ನಿಮ್ಮ ಪ್ರೊಡ್ಯೂಸರು, ನಾನು ಡೈರೆಕ್ಟರು, ಇವರು ಸುದೀಪ್ ಅವರು. ಓಕೆನಾ? ಆ್ಯಕ್ಷನ್ ಕಟ್ ಹೇಳ.
ಸರ್ ಲೆವೆಲಲ್ಲಿ ನಾವು ಡೈಲಾಗ್ ಹೇಳೋಕ್ಕಾಗಲ್ಲ, ಬಟ್
ಆಯಿತು, ಈಗ ಆ್ಯಕ್ಷನ್ ಕಟ್ ಹೇಳ್ತೀನಿ, ಓಕೆನಾ? ಹೇಳ. ಆ್ಯಕ್ಷನ್.
Max ಮಾತಾಡ್ತಿರ್ಬೇಕಾದ್ರೆ ಮ್ಯಾಕ್ಸಿಮಮ್ ಸೈಲೆನ್ಸ್ ಇರಬೇಕು.
Please change. Sukrutha ಆಗಿ ಬನ್ನಿ, Sukrutha ಆಗಿ, Sukrutha ಆಗಿ.
I tried, but I can't. But ನನಗೆ ಸಿನಿಮಾದಲ್ಲಿ ಸಖತ್ ಇಷ್ಟ ಆಗೋ ಶಾರ್ಟ್ಸ್ ಯಾವ್ದು ಗೊತ್ತಾ?
ಹಾಂ,
ಪ್ರೀ ಕ್ಲೈಮ್ಯಾಕ್ಸಲ್ಲಿ ಒಂದು ಅದು ಟೀಸರ್ ಟ್ರೈಲರಲ್ಲಿ ಬಂದಿತ್ತು ನೋಡಿ, ಹಿಂಗೆ ಸಿಗರೆಟ್ ಹತ್ಬಿಟ್ಟು ಮಾಡ್ತಾರೆ.
ಹೌದು. ಹಾಂ, ಹ್ಞೂ.
That was like epic.
ಈಗ ನಿಮ್ದು ಹೊಡೀರಿ ಡೈಲಾಗ್. ಈಗ Sukrutha ಅವ್ರನ್ನ ಒಳಗಿಂದ ಆಹ್ವಾನ ಮಾಡಿಕೊಂಡು ಹೇಳಿ.
ನನ್ನ ಡೈಲಾಗ್ ಆ್ಯಕ್ಚುಲಿ ಮೇಜರ್ ಡೈಲಾಗ್ಸ್ ಅಂತ ಏನಿಲ್ಲ, ಬಟ್ ನನಗೆ ತುಂಬ ಇಷ್ಟ ಆಗೋದು, ಸರ್ ನೀವೇನು ಸರ್, ನೀವಿರ್ಬೇಕಾದ್ರೆ ನಿಮ್ಮ ತಾಯಿನ ಯಾರು ನಿಮ್ಮನ್ನು ಮೀರಿ ಮುಟ್ಟೋಕ್ಕಾಗಲ್ಲ, ನಾವು ನಿಮ್ಮ ಥರ ಅಲ್ಲ ಸರ್. ನನಗೆ ಇಬ್ಬರು ಅಕ್ಕಂದರು ಒಬ್ಳು ತಂಗಿ ಇದ್ದಾರೆ ಸರ್, ಅವ್ರು ನನ್ನನ್ನು ಅವ್ರನ್ನ ಯಾರನ್ನೂ ಬಿಡಲ್ಲ ಸರ್, ಪ್ಲೀಸ್ ಸರ್. ಇಷ್ಟೇ.
ಸೂಪರ್, ಸಖತ್ತಾಗಿ ಆ್ಯಕ್ಟ್ ಮಾಡಿದ್ರು.
ಸೂಪರ್.
ಆ್ಯಕ್ಚುಲಿ ನಾನು ಹೇಳಬೇಕು ಅಂತಿದ್ದೆ, ಆ್ಯಕ್ಚುಲಿ ಶಿವು, Sukrutha ಅವರೇ, ಈ ಸಿನಿಮಾದಲ್ಲಿ ಹೌದು ಒನ್ ಮ್ಯಾನ್ ಶೋ, ಹೌದು ಒಂದು ರಾತ್ರಿಯಲ್ಲೇ ನಡೆಯೋದು, ಸುದೀಪ್ ಸರ್ ಮೇಲೆ ಕತೆ ಸಾಗೋದು. ಬಟ್ ಸುದೀಪ್ ಸರ್ ಮೇಲೆ ಕತೆ ಸಾಕ್ತಿದ್ದಂಗೆ ಆ ದೃಶ್ಯಗಳು ಹೆಂಗೆ ಪಟ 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 ಅಂತ ಹೋಗುತ್ತೆ.
ಹೌದು.
ಅವರ ಜೊತೆಗೆ ಇವರೆಲ್ಲರೂ ಇದಾರಲ್ಲ, Sukrutha ಅವರಾಗಿರ್ಬೋದು, ವರಲಕ್ಷ್ಮಿ ಶರತ್ ಕುಮಾರ್ ಆಗಿರ್ಬೋದು, ಸಂಯುಕ್ತ ಹೊರನಾಡವ್ರದ್ದು, ಉಗ್ರಂ ಮಂಜು ಆಗಿರಬಹುದು, ಸಖತ್ತಾಗಿ ಆ್ಯಕ್ಟ್ ಮಾಡಿದ್ದಾರೆ. ಎಲ್ಲ ಕಲಾವಿದರು ಸಹ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅಂದರೆ ಪಟ್ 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 ಅಂತ ಹೋಗುತ್ತೆ, ಎಲ್ಲೂ ಬೋರ್ ಆಗಲ್ಲ.
Yes.
ಎಂಟ್ರಿನೇ ಪೊಲೀಸ್ ಸ್ಟೇಷನ್, ಎಂಟ್ರಿನೇ ಪೊಲೀಸ್ ಸ್ಟೇಷನ್ ಅಲ್ಲ?
And first ಶಾಟೇ ಸುದೀಪ್ ಸರ್ ಇದಾರಲ್ಲ, ಬಂದ ತಕ್ಷಣನೇ ಥಿಯೇಟ್ರಲ್ಲಿ ನಿಮ್ ಕಿಚ್ಚ ಸುದೀಪ್ ಕಾಣಿಸ್ಬಿಡ್ತಾರೆ.
ಹಾ, ಹೌದು
ಅಂದರೆ ಇಮ್ಯಾಜಿನ್, ನೀವು ಥಿಯೇಟರಿಗೆ ಬಂದ ತಕ್ಷಣ ಆ ವೇಟಿಂಗ್ ಕಾತುರದಿಂದ ವೇಟ್ ಮಾಡ್ತಿರ್ತೀರ, ಬಟ್ ಆಲ್ರೆಡಿ 2.5 ವರ್ಷ ಕಾಯಿಸ್ಬಿಟ್ಟಿದ್ದಾರೆ ಸರ್.
ಹೌದು.
ಸೊ ಬಂದ ತಕ್ಷಣನೇ ಸುದೀಪ್ ಸರ್ನೇ ತೋರಿಸ್ಬಿಡೋಣ ಅಂತ.
ಅದೇ 2.5 ವರ್ಷ ಕಾದಿದ್ಕೆ ನೀವ್ ಹಿಂಗೋಗಿ ಹಿಂಗ್ ಕೂತ್ ತಕ್ಷಣ ಸುದೀಪ್ ಸರ್
ಸುದೀಪ್ ಸರ್.
ಮಸ್ತ್ ಮನೋರಂಜನೆ ಅನ್ನೋದು.
ಹಿಂಗೆ ಎಂಟ್ರಿ ಕೊಡ್ತಾರೆ.